ಸುಲಿಗೆ ಮತ್ತು ಕಳ್ಳತನ ಪ್ರಕರಣ ಬಯಲಾಗಿದ್ದು, ಪೊಲೀಸ್ ಇಲಾಖೆ ಶ್ಲಾಘನೀಯ ಕಾರ್ಯಾಚರಣೆಯ ಮೂಲಕ ಮೂವರು ಆರೋಪಿತರನ್ನ ಬಂಧಿಸಿದೆ. ಒಟ್ಟು 12,28,000 ರೂಪಾಯಿ ಮೌಲ್ಯದ ಬಂಗಾರ, ಬೆಳ್ಳಿ ಆಭರಣಗಳು ವಶವಾಗಿವೆ. ಇನ್ನು ಬಸವಾಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯ ಚಿರಡೋಣಿ ಕ್ಯಾಂಪ್ನಲ್ಲಿ ನಡೆದಿದ್ದ ಎರಡು ಪ್ರಮುಖ ಕಳ್ಳತನ ಪ್ರಕರಣಗಳನ್ನು ಚನ್ನಗಿರಿ ಉಪವಿಭಾಗ ಪೊಲೀಸರು ಯಶಸ್ವಿಯಾಗಿ ಬಯಲು ಮಾಡಿದ್ದಾರೆ. ಏಪ್ರಿಲ್ 27ರಂದು ಚಿರಡೋಣಿ ಕ್ಯಾಂಪ್ ನಿವಾಸಿ ಹಂಸ ತಾರಕಂ ಬಿನ್ ನಾರಾಯಣಮೂರ್ತಿರವರು ಕುಟುಂಬ ಸಮೇತ ಬೆಂಗಳೂರಿಗೆ ತೆರಳಿದ್ದ ವೇಳೆ ಅವರ ಮನೆಯಲ್ಲಿ ಕಳ್ಳರು ಬೀಗ ಒಡೆದು ಬಂಗಾರ, ಬೆಳ್ಳಿ ಆಭರಣಗಳು ಹಾಗೂ ನಗದು ಹಣ ಕಳವು ಮಾಡಿದ್ದರು. ಇನ್ನು ಇದೇ ರೀತಿ ಆಗಸ್ಟ್ 14ರಂದು ರಾತ್ರಿ ಶ್ರೀಮತಿ ಸುಮಲತಾ ಹಾಗೂ ಅವರ ಅತ್ತೆ ವೀರಮ್ಮಯ್ಯ ರವರ ಮನೆಗೆ ಇಬ್ಬರು ಕಪ್ಪು ಬಟ್ಟೆ ಧರಿಸಿದ ಅಪರಿಚಿತರು ಚಾಕು ಮತ್ತು ಅಡಿಕೆ ಕತ್ತಿ ಹಿಡಿದು ನುಗ್ಗಿ ಇಬ್ಬರ ಮೇಲೂ ಹಲ್ಲೆ ನಡೆಸಿ ಮಾಂಗಲ್ಯ ಸರಗಳನ್ನು ಕಿತ್ತುಕೊಂಡು ಪರಾರಿಯಾದರು. ಇನ್ನು ಈ ಎರಡು ಪ್ರಕರಣಗಳ ತನಿಖೆಗೆ ಜಿಲ್ಲಾ ಪೊಲೀಸ್ ಅಧೀಕ್ಷಕಿ ಉಮಾ ಪ್ರಶಾಂತ್ ಐಪಿಎಸ್ ಅವರ ಮಾರ್ಗದರ್ಶನದಲ್ಲಿ ವಿಶೇಷ ತಂಡ ರಚಿಸಲಾಯಿತು. ನಂತರ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಪರಮೇಶ್ವರ ಹೆಗಡೆ ಕೆಎಸ್ಪಿಎಸ್ ಹಾಗೂ ಸಹಾಯಕ ಪೊಲೀಸ್ ಅಧೀಕ್ಷಕ ಸ್ಯಾಮ್ ವರ್ಗೀಸ್ ಐಪಿಎಸ್ ಅವರ ಸಹಾಯದಿಂದ ಸಂತೆಬೆನ್ನೂರು ವೃತ್ತದ ಸಿಪಿಐ ಲಿಂಗನಗೌಡ ನೆಗಳೂರು ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಯಿತು. ನಿಖರ ತನಿಖೆಯಿಂದ ಪೊಲೀಸರು ಮೂವರು ಆರೋಪಿತರನ್ನ ಬಂಧಿಸಿದರು. A1 ಆರೋಪಿ ಶಿವಮೂರ್ತಿ ಅಲಿಯಾಸ್ ಮುರುಡಾ, ತಂದೆ ತೋಳಪ್ಪರ ಕರಿಯಪ್ಪ. ಇನ್ನು A2 ಆರೋಪಿ ರಮೇಶ್ ಅಲಿಯಾಸ್ ಗಿಡ್ಡ ರಾಂಬಿನ್ ಕೊನೆಯಪ್ಪರ ಬಸಪ್ಪ ಮತ್ತು A3 ಆರೋಪಿ ರುದ್ರೇಶ್, ತಂದೆ ಮಹದೇವಪ್ಪ, ಮೂವರು ಚಿರಡೋಣಿ ಗ್ರಾಮದವರೇ. ಇನ್ನು ಆರೋಪಿತರಿಂದ ಕೃತ್ಯಕ್ಕೆ ಬಳಸಿದ ಮಚ್ಚು ಮತ್ತು ಚಾಕುಗಳ ಜೊತೆಗೆ 12.28 ಲಕ್ಷ ಮೌಲ್ಯದ ಆಭರಣಗಳು ವಶವಾಗಿವೆ. ಬಂಧಿತರನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿದೆ. ಈ ಪತ್ತೆ ಕಾರ್ಯಾಚರಣೆಯಲ್ಲಿ ಸಿಪಿಐ ಲಿಂಗನಗೌಡ ನೆಗಳೂರು, ಪಿಎಸ್ಐಗಳು ಮಂಜುನಾಥ್, ಇಮ್ತಿಯಾಜ್, ಜಗದೀಶ್ ಮತ್ತು ಸಿಬ್ಬಂದಿಯರಾದ ರುದ್ರೇಶ್, ವೀರಭದ್ರಪ್ಪ, ಅಂಜಿನಪ್ಪ ಮತ್ತು ರಾಘವೇಂದ್ರ, ಧರ್ಮಪ್ಪ ಹಾಗೂ ಇತರ ಅಧಿಕಾರಿಗಳು ಶ್ರಮಿಸಿದ್ದಾರೆ. ಈ ಶ್ಲಾಘನೀಯ ಕಾರ್ಯಕ್ಕೆ ಜಿಲ್ಲಾ ಪೊಲೀಸ್ ಅಧೀಕ್ಷಕಿ ಉಮಾ ಪ್ರಶಾಂತ್ ಐಪಿಎಸ್ ರವರು ತಂಡದ ಸದಸ್ಯರನ್ನ ಅಭಿನಂದಿಸಿದ್ದಾರೆ. ವರದಿ ದೇವರಾಜ್ ಕೆ ನಲ್ಲಿಹಂಕಲು, prajapower news.
Chiradoni ಗ್ರಾಮದಲ್ಲಿ 27/4/25ರಲ್ಲಿ ಒಬ್ಬ ವೃದ್ಧೆ ಮತ್ತು ಮಹಿಳೆ ಇದ್ದ ಸಮಯದಲ್ಲಿ ಎರಡು ಚಿನ್ನದ ಸರಗಳನ್ನ ಅವ್ರಿಗೆ ಹೆದರಿಸಿ ಕಿತ್ಕೊಂಡು ಹೋಗಿರ್ತಾರೆ. ಈ ಪ್ರಕರಣದಲ್ಲಿ ನಾವು ಶಿವಮೂರ್ತಿ, ರುದ್ರೇಶ ಮತ್ತೆ ರಮೇಶ ಅಂತ ಹೇಳಿ ಅವರಷ್ಟು ಜನ ಚಿರ್ಡೋಣಿ ಗ್ರಾಮದವರೇ ಆಗಿದ್ದಾರೆ. ಅವರಿಗೆ ಬಂಧಿಸಿದವೆ. ಇವರು ಒಂದು ಪ್ರಕರಣದಲ್ಲಿ ಅಲ್ಲ, ಸರಿ, ಅದು 27/4ರಲ್ಲಿ ಆಗಿತ್ತು ನಾವು ಮನೆ ಕಳ್ಳತನ. 14/8ರಲ್ಲಿ ಆಗಿತ್ತು ಇದು ಚಿರ್ಡೋಣಿಯಲ್ಲಿ ಇದ್ರ ಕಳ್ಳತನ, ಅವ್ರ ಮನೆಯಲ್ಲಿ ಚಿನ್ನದ ಮಾಂಗಲ್ಯ ಸರಗಳನ್ನ ಕಿತ್ಕೊಂಡು ಹೋಗಿದ್ದ ಪ್ರಕರಣ. ಎರಡು ಪ್ರಕರಣದಲ್ಲಿ ಇವರು ಭಾಗಿಯಾಗಿದ್ದಾರೆ. ಇವರು ಅಲ್ಲೇ ಫಿರ್ಯಾದಿಯ ಮನೆ ಏನಿದೆ ಅಲ್ಲೇ ನಿಯರ್ ಬೈ ಹಾರ್ಡ್ಲಿ ಒಂದು 300-400 ಮೀಟರ್ಸ್ ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇವ್ರದ್ದು ಮೂವ್ಮೆಂಟು ಇದು ಎಲ್ಲ ನೋಡ್ಕೊಂಡಿರೋದ್ರಿಂದ ಈ ತರ ಮಾಡಿದ್ದಾಗಿ ನಮ್ಗೆ ತಿಳಿದು ಬಂದಿದೆ. ಈಗಾಗಲೇ 3 ಜನನ್ನ ಅರೆಸ್ಟ್ ಮಾಡಿದ್ದೇವೆ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಇಲ್ಲ ಮೇಡಮ್, 27ನೇ ತಾರೀಕು ಆದಂಥ ಇನ್ಸಿಡೆಂಟ್.
27ನೇ ತಾರೀಕು ಆಗಿದ್ದು ಒಬ್ರು ಮನೆಯಲ್ಲಿ ಹಂಸ ತಾರಕಂ ಅಂತ ಅವ್ರ ಮನೆಯಲ್ಲಿ ಚಿನ್ನಾಭರಣಗಳು ಕಳ್ಳತನ ಆಗಿರ್ತದೆ. ಆ ಒಂದು ಪ್ರಕರಣ. ಮತ್ತೆ ಇನ್ನೊಂದು ನಿಮ್ಗೆ ಹೇಳಿದೆ, 14 ಆಗಸ್ಟ್ ಆಗಿತ್ತು ಒಂದು ಪ್ರಕರಣ ರಾತ್ರಿ. ಆ ಪ್ರಕರಣದಲ್ಲಿ 2 ಮಹಿಳೆಯರ ಚಿನ್ನದ ಸರಗಳನ್ನ ಕಿತ್ಕೊಂಡು ಹೋಗಿದ್ರು. ಅವೆರಡು ಪ್ರಕರಣಗಳನ್ನು ಕೂಡ ಇದೇ ಆರೋಪಿಗಳು ತಪ್ಪು ಮಾಡಿದ್ದಾರೆ.
ಅಂದ್ರೆ ಏನು, ಎಲ್ಲ ಒಂದೇ ಊರಿನ ಮೇಡಮ್?
ಹೌದು, ಇವರು ಕೂಡ ಚಿರ್ಡೋಣಿ ಅವರೇ.